ಯಾಕೋ ಬಿಸಿ ಬಿಸಿಯಾಗಿ ಕ್ರಿಸ್ಪಿಯಾಗಿ ಏನಾದರೂ ತಿನ್ನಬೇಕು ಅನಿಸ್ತಿದೆಯಲ್ಲ. ಹೊರಗಡೆ ಮಳೆ ಬೇರೆ ಬರ್ತಿದೆ, ಚಳಿ ಬೇರೆ ಆಗ್ತಿದೆ. ಬಿಸಿ ಬಿಸಿಯಾಗಿ ಕ್ರಿಸ್ಪಿಯಾಗಿ ಏನಾದರೂ ಮಾಡ್ಕೋಬೇಕು. ಏನು ಮಾಡ್ಕೊಳ್ಳೋದು? ಒಂದು ಕೆಲಸ ಮಾಡೋಣ, ಇವಳು ಹೆಂಗೂ ಮನೇಲೇ ಇದ್ದಾಳೆ, ಇವಳಿಗೆ ಹೇಳ್ಬೇಡ, ಇವಳೆ ಕ್ರಿಸ್ಪಿಯಾಗಿ ಬಿಸಿ ಬಿಸಿಯಾಗಿ ಏನಾದರೂ ಮಾಡ್ಕೊಡ್ತಾಳೆ, ಅದೇ ಒಳ್ಳೆ ಐಡಿಯಾ. ಮೇಘನಾ, ಏನಮ್ಮ, ಏನೇ ಇದು, ಯಾಕೆ ಹಿಂಗೆ ರೆಡಿ ಆಗಿದ್ಯಾ ಮನೆ ಹತ್ರನೂ? ಅಲ್ಲ ಅಮ್ಮ, ನೀನು ರಾಜೇಶ್ ರಿವೀಲ್ಸ್ ಪಾಡ್ಕ್ಯಾಸ್ಟ್ ನೋಡಲ್ವಾ? ಅದ್ರಲ್ಲಿ ಡಾಕ್ಟರ್ ಸೌಜನ್ಯ ವಸಿಷ್ಠ ಮ್ಯಾಮ್ ಏನು ಹೇಳಿದ್ದಾರೆ? ನಾವು ಮನೇಲಿದ್ರು ಕೂಡ ಹೋಮ್ಲೆಸ್ ಆಗಿರಬಾರ್ದು, ನೀಟಾಗಿ ಟೈಡಿಯಾಗಿ ರೆಡಿ ಆಗಿರಬೇಕು ಅಂತ ಹೇಳಿದ್ದಾರೆ. ಅಲ್ಲ ಕಣೆ, ಅದೇ ಪಾಡ್ಕ್ಯಾಸ್ಟಲ್ಲಿ ಮನೆ ಶುದ್ಧವಾಗಿ ಇಟ್ಕೋಬೇಕು, ಮನ್ಸನ್ನ ಶುದ್ಧವಾಗಿ ಇಟ್ಕೋಬೇಕು, ಯಾವಾಗಲೂ ದೇವ್ರ ಪೂಜೆ ಮಾಡಬೇಕು, ದೇವ್ರ ಧ್ಯಾನ ಮಾಡಬೇಕು, ಇದೆಲ್ಲ ಹೇಳೋರೆ. ಇದೆಲ್ಲ ಬಿಟ್ಬಿಟ್ಟು ನಿನಗೆ ಮನೇಲಿ ಯಾವಾಗಲೂ ನೀಟಾಗಿ ಚೆನ್ನಾಗಿ ರೆಡಿ ಆಗಿರ್ಬೇಕು ಅನ್ನೋದು ಮಾತ್ರನೇ ಅರ್ಥ ಆಯ್ತಾ? ಹಾ ಅಮ್ಮ, ಮನೆ ಶುದ್ಧವಾಗಿ ಇಟ್ಕೊಳ್ಳೋದು, ದೇವ್ರ ಪೂಜೆ ಮಾಡೋದು ಅದೆಲ್ಲ ನಿನ್ನ ಕೆಲಸ, ನೀನು ಮಾಡು ಅದೆಲ್ಲ. ಹಾ? ಅಮ್ಮ ತಾಯಿ, ನಿನಗೆ ನಾನು ಹೇಳೋಕ್ಕಾಗಲ್ಲ ಕಣವ್ವ. ಹೋಗ್ಲಿ ಬಿಡತ್ತಾಗೆ, ಇಂಥ ಒಳ್ಳೊಳ್ಳೆ ಪ್ರೋಗ್ರಾಮ್ ಆದರೂ ನೋಡ್ತೀಯಲ್ಲ, ಇಂಥ ಒಳ್ಳೊಳ್ಳೆ ಪಾಡ್ಕ್ಯಾಸ್ಟ್ ನೋಡ್ಕೊಂಡು ಒಂದಷ್ಟು ಒಳ್ಳೆ ಬುದ್ಧಿ ಆದರೂ ಕಲಿತೀಯಲ್ಲ, ಅಷ್ಟೇ ಸಮಾಧಾನ ನನಗೆ. ಅದೆಲ್ಲ ಬಿಡು, ನೀನು ಇವಾಗ ಯಾಕೆ ನನಗೆ ಕರ್ದಿದ್ದು? ಏನೂ ಇಲ್ಲ ಕಣೆ, ಹೊರಗಡೆ ಮಳೆ ಬೇರೆ ಬರ್ತಿದೆ, ಚಳಿ ಬೇರೆ ಆಗ್ತಿದೆ, ಬಿಸಿ ಬಿಸಿಯಾಗಿ ಕ್ರಿಸ್ಪಿಯಾಗಿ ಏನಾದರೂ ತಿನ್ನಬೇಕು ಅನಿಸುತ್ತೆ, ಏನಾದರೂ ಮಾಡ್ಕೊಡೆ, ಮನೆ ಹತ್ರನೇ ಇದೆಯಲ್ಲ ಇವತ್ತು. ಓ ಅಷ್ಟೇನಾ? ಬಿಡು ಅಮ್ಮ, ನಾನು ನಿಂಗೆ ಬಿಸಿ ಬಿಸಿಯಾಗಿ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಟೇಸ್ಟಿಯಾಗಿ ಒಂದು ರೆಸಿಪಿ ಮಾಡ್ಕೊಂಬಂದು ಕೊಡ್ತೀನಿ. ತಿಂದಿದ ತಕ್ಷಣ ನೀನು ವಾವ್ ಅನ್ಬೇಕು ಅಂತ ರೆಸಿಪಿ ಮಾಡ್ಕೊಂಬಂದು ಕೊಡ್ತೀನಿ, ಆಯಿತಾ? ಹ್ಞೂ ಸರಿ ಕಣೆ, ಆಯಿತು, ಮಾಡ್ಕೊಂಬ ಆಯಿತಾ? ಏನು ಮಾಡ್ಬೋದು ಇವಳು? ಏನಾದರೂ ಒಂದೊಳ್ಳೆ ಕ್ರಂಚಿಯಾಗಿ ಮಾಡ್ಕೊಂಬರ್ತಾಳೆ, ಬಿಸಿ ಬಿಸಿ ತಿಂದು ಮನ್ಸಿಗೆ ಸಮಾಧಾನ ಮಾಡ್ಕೊಳ್ಳೋದು ಇವತ್ತು ನಾನಂತೂ. ಅಮ್ಮ ತಗೋ, ಕ್ರಿಸ್ಪಿ ಆಗಿರುವಂಥ ರೆಸಿಪಿ ರೆಡಿ ಆಗಿದೆ. ಮಾಡ್ಬಿಟ್ಟೇನೆ ಇಷ್ಟು ಬೇಗ? ಯವ್ವ ಯವ್ವ ಯವ್ವ, ಏನು ಫಾಸ್ಟ್ ಇದೆಯಾ ನೀನು ಇದ್ರಲ್ಲೆಲ್ಲ. ಹೋಗ್ಲಿ, ಕೊಡು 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 ಕೊಡು. ಆಹಾ, ಏನೇ ಚಕ್ಲಿ ಮಾಡ್ಬಿಟ್ಟಿದ್ಯಲ್ಲೇ. ಆ ಚೆನ್ನಾಗೈತೆ ಕಡೆ ನೋಡಕ್ಕೆ, ಇವಾಗ್ ನೋಡ್ತೀನಿ ಇರು. ಏನೇ ಇಷ್ಟು ಕ್ರಿಸ್ಪಿಯಾಗಿ ಮಾಡಿದ್ಯಲ್ಲೇ, ಇಷ್ಟು ಕ್ರಿಸ್ಪಿಯಾಗಿ ಮಾಡಿದ್ಯಾ ಅಂದರೆ ಟೇಸ್ಟು ಹಂಗೆ ಚೆನ್ನಾಗಿರ್ತದೆ ಕಣೆ ಮೇಘ. ನೋಡೋಣ ಹೆಂಗ್ ಮಾಡಿದ್ಯಾ ಅಂತ. ಹ್ಮ್ ಸಕ್ಕತ್ತಾಗಿ ಮಾಡಿದ್ಯಾ ಕಣೆ. ಹಿಂಗೆ ನಾವು ಎಲ್ಲೇ ಕಲಿತೆ ಇದನ್ನೆಲ್ಲ ನೀನು? ಆ ಓದೋದು ಬರೆಯೋದು ಬಿಟ್ಟು ಇಂಥವನ್ನೆಲ್ಲ ಮಾಡೋದು ಚೆನ್ನಾಗಿ ಮಾಡ್ತೀಯ ಕಣೆ. ಹೋಗ್ಲಿ ಬಿಡು, ಹೆಂಗೋ ಸಕ್ಕತ್ತಾಗಿ ಮಾಡ್ಕೊಟ್ಟಿದ್ಯಾ ಕಣೆ, ಬಿಸಿ ಬಿಸಿಯಾಗಿ ಕ್ರಂಚಿಯಾಗಿ ಸಕ್ಕತ್ತಾಗಿದೆ, ಖಾರ ಖಾರವಾಗಿ. ಅಷ್ಟೊಂದು ಚೆನ್ನಾಗಿದ್ಯಾ ಅಮ್ಮ? ಹ್ಞೂ ತಿನ್ನು ತಿನ್ನು, ತಿಂದ್ರೆ ತಿನ್ಬೇಕು ಅಂತಾನೆ ಅನಿಸ್ತಿದೆ, ಅಷ್ಟು ಚೆನ್ನಾಗಿ ಮಾಡಿದ್ಯಾ ಕಣೆ ಇವತ್ತು. ಇಂಥವನ್ನೆಲ್ಲ ಎಲ್ಲೇ ಕಲಿತೀಯ ನೀನು? ಹ್ಞೂ ನಮಗೂ ಮಾಡಕ್ ಬರಲ್ವೇ ಅಷ್ಟು ಕ್ರಿಸ್ಪಿಯಾಗಿ ಇಷ್ಟು ಚೆನ್ನಾಗಿ? ನೀನು ಬರೀ ರೆಡಿ ಆಗಕ್ಕೆ, ಸುಂದರವಾಗಿ ಅಲ್ಲಿ ಇಲ್ಲಿ ಓಡಾಡಕ್ಕೆ, ತಿರ್ಗಾಡಕ್ಕೆ ಇದಕ್ಕೆ ಲಾಯಕು ಅಂದ್ಕೊಂಡಿದ್ದೆ. ಇಲ್ಲ ಕಣೆ, ಚೆನ್ನಾಗಿ ಮಾಡಿದ್ಯಾ ಕಣೆ ಇವತ್ತು. ಹಿಂಗೆ ಕಲ್ತ್ಕೊ ಆಯ್ತಾ? ಹ್ಞೂ ಈ ರೆಸಿಪಿ ಹೆಂಗೆ ಮಾಡ್ದೆ ಅಂತ ನಂಗೂ ಹೇಳ್ಕೊಡು ಆಯ್ತಾ? ನೀನು ಗಂಡನ ಮನೆಗೆ ಹೋದ್ರೆ ನಂಗೆ ಇದೆಲ್ಲ ಯಾರೇ ಮಾಡ್ಕೊಡ್ತಾರೆ, ನಾನೇ ಮಾಡ್ಕೊಂಡು ತಿನ್ನಬೇಕು. ನೀವು ಏನಾದರೂ ನಿಮ್ಮ ಮನೆಯವ್ರಿಗೆ ಇಷ್ಟೇ ಕ್ರಿಸ್ಪಿಯಾಗಿ ಇಷ್ಟೇ ಟೇಸ್ಟಿಯಾಗಿ ಚಕ್ಲಿ ಮಾಡಿಕೊಡ್ಬೇಕು ಅಂದರೆ ಈ ಒಂದು ಚಕ್ಲಿನ ನಾನು ನನ್ನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಳ್ಳಿ.